ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತಾನೆ. ಮನೆಯಿಂದ ವಿಡಿಯೋ ಮಾಡಬೇಕಾಗಿತ್ತು. ಬರುವಾಗನೂ ಸ್ವಲ್ಪ ಜಿಬಿರು ಜಿಬಿರು ಮಳೆ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಡೈರೆಕ್ಟಾಗಿ ನಮ್ಮ ಚಿಕ್ಕಮ್ಮರ ಊರಿಗೆ ಬಂದುಬಿಟ್ಟೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ಯಾಕೆ ಬಂದೇವಪ್ಪ ಅಂತಂದ್ರೆ, ನಮ್ಮ ಚಿಕ್ಕಮ್ಮವ್ರ ಊರಾಗ ಆಂಜನೇಯನ ದೇವಸ್ಥಾನದ ಕಳಸ ಇಡೋದು ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಐತಿ, ಹಾಗಾಗಿ ಬಾ ಅಂತಂದು ಫೋನ್ ಹಚ್ಚಿದ್ರು. ನಾನು, ನಮ್ಮ ಮನೆಯವ್ರು, ನಮ್ಮ ಚಿನ್ನು ಬಂದಿದ್ದೇವೆ. ಈಕೆ ನೋಡ್ರಿ, ನಮ್ಮ ಚಿಕ್ಕಮ್ಮನ ಮಗಳು ದೊಡ್ಡಕ್ಕಿ, ಇನ್ನೊಬ್ಬಾಕಿ ಅದಾಳೆ ಎರಡನೇದಾಕಿ, ಇವಳು ಎರಡನೇದವಳು. ಅವರು ಕುಂಭ ಹೊತ್ತಿದ್ಲಕ್ಕಿ ಇವತ್ತು. ಪಾಪ ಇಡೀ ಊರೆಲ್ಲ ಅಡ್ಡಾಡ್ತಾರಂತ. ಇಲ್ಲಿ ಚಿಕ್ಕ ಮಕ್ಳು ಕೋಲಾಟ ಆಡಕತ್ತಿದ್ರೆ ಭಾಳ ಅಂದ್ರೆ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸಿನ ಮಕ್ಳು ಕಾಣಿಸ್ತತ್ರಿ ಇವ್ರು. ಬೇರೆ ಊರಿಂದ ಈ ಊರಿಗೆ ಕರೆಸಿದ್ರು. ಆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ಲಂಗೆ ನೋಡ್ರಿ. ಮಕ್ಳು ಭಾಳ ಚಂದ ಕೋಲಾಟನ ಆಟ ಆಡಿದಾರೆ. ಇದ್ರೊಳಗೆಲ್ಲ ಯಾವ್ಯಾವ ಹಾಡಿನ ತಕ್ಕನಂಗೆ ಯಾವ ಥರ ಅವ್ರು ಹೆಜ್ಜೆ ಹಾಕಿದಾರೆ ಅನ್ನೋದು ನೀವು ಕೂಡ ನೋಡ್ಬೋದು. ಯಾರಿಗೆಲ್ಲ ಈ ಒಂದು ವಿಡಿಯೋನ ಇಷ್ಟ ಆಕೈತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಲೈಕ್ ಕೊಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಕೊನೆ ತನಕ ನೋಡಿಬಿಟ್ಟು ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದು ಕೂಡ ಮರೆಯಕ್ಕೆ ಹೋಗ್ಬೇಡ್ರಿ. ಬರೀ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಣಂತ.
ಇವ್ರು ಬರ್ಲಿ ಅಂದೆ ಯೂಟ್ಯೂಬ್ದಾಗ. ಆನ.
ಇಲ್ಲಿ ಚಿನ್ನುಗ ಹೊಟ್ಟೆ ಹಸುವಾಗಿತ್ತು, ಹಾಲಿಗೋಸ್ಕರ ಅಳಾಕತ್ತಿದ್ಲು. ಮನೆಗೆ ಬಂದಿದ್ದೆ. ಮನೆಗೆ ಬಂದ ತಕ್ಷಣ ನಮ್ಮ ಚಿಕ್ಕಮ್ಮರ ಮನೆಯೊಳಗೆ ಈ ಥರ ಎಣ್ಣೆ ಮರ, ಎಣ್ಣೆ ಬುಟ್ಟಿಗಳು ಹಾಕಿದ್ರು. ಈಗೆಲ್ಲ ನೋಡೋಕೆ ಇವು ಭಾಳ ಅಪರೂಪ ನೋಡ್ರಿ. ನಾವು ಚಿಕ್ಕವರಿದ್ದಾಗ ನೋಡಿದ ನೆನಪುಗಳು ಮತ್ತು ತಿರ್ಗಾ ಇವತ್ತು ನೋಡಿರೋದು ನೋಡಿ ಭಾಳ ಖುಷಿ ಆಯ್ತು.
ಕಡಿಮ್ಯಾಕೋ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಮಾರಿ ತೋರಿಸು ಬಾ, ಹೊರಗ ಬಾ, ಗೆಳತಿ ಹೊರಗ ಬಾ.
ಇದ ನೋಡ್ರಿ ಪ್ರತಿಷ್ಠಾಪನೆ ಮಾಡುವ ಆಂಜನೇಯನ ದೇವಸ್ಥಾನ. ಮಳಿ ಮಾಡಾಗಿತ್ತು, ಹಾಗಾಗಿ ಮಳಿ ಸಂಬಂಧಾಗಿ ದೌಡ ಹೊಂಟ್ವಿ ನಾವು. ಲೇಟ್ ಆದ್ರೆ ಸಂಜೆ ವರ್ಷ ಮಳೆ ಹೊಡೆದ್ರೆ ದೌಡ್ ಬಿಡುವುದಿಲ್ಲ ಅಂಥೇಳಿ ಭಾಳ ಅಂದ್ರೆ ಒಂದು ಎರಡು ಮೂರು ತಾಸು ಏನೋ ಅಷ್ಟೇ ಇದ್ವಿ. ನಮ್ಮ ಚಿಕ್ಕಮ್ಮಾರ ವಿಡಿಯೋ ಮಾಡಕತ್ತಿದ್ದಕ್ಕೆ ನಾಚ್ಕೊಳಕತ್ತಾರ. ಮನೆ ಬಂದು ಸ್ವಲ್ಪ ಹೊತ್ತಾಗಿತ್ತು ನೋಡ್ರಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯ್ತು ಅಷ್ಟೇ.
ಸಿಡ್ಲು ಮಂಚು ಭಾಳ ಅದ.
ಮಳೆ ಸ್ಟಾರ್ಟೇ ಆಗ್ಬಿಡ್ತು ನಾವು ಮನೆ ಬರೋಷ್ಟ್ರೊಳಗೆ.
ಹ್ಮ್
ಸಿಕ್ಕಾಪಟ್ಟೆ ಮಳೆ ಬರಕತ್ತೈತಿ. ಮನೆ ಭಾಳ ಹೊಲಸಾಗೈತಂತೆ ಹಂಚಿನ ಮೇಲೆ ಕಸ ಹೊಡ್ಯಾಕಂಥೇಳಿ ಹಾಳಿ ಅದೆಲ್ಲ ತೆಗ್ಸಿದ್ವಿ, ತಾಡಪತ್ರಿ ಹಾಳಿ.
ನೋಡ ಎಷ್ಟದ.
ಅದು ತೆಗೆದಿದ್ದಕ್ಕೂ ಮಳೆ ಬಂದಿದ್ದಕ್ಕೂ ನೋಡ್ರಿ ಓಟು ಮನೆ ಎಲ್ಲ ಸೋರಾಕತ್ತೈತಿ ನಮ್ಮದು.
ಸರಿ, ಮಣ್ಣಿ ಆಟ ಏನ್ ಸೊರಾತಿಲ್ಲ. ಬಾ ಸಿಡ್ಲ ಸಿಡ್ಲು ನೋಡ್ ಚಿನ್ನು. ಏನೇ?
ಇವತ್ತ ವಿಡಿಯೋ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದೆ. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ.